Hi friends, welcome back to my channel. ಇವತ್ತು ನಮಗೊಬ್ಬರು ಹಲಸಿನ ಕಾಯಿ ಕೊಟ್ಟಿದ್ದಾರೆ, ಇನ್ನೊಬ್ಬರು ನೇಬರ್ಸ್ ಹಲಸಿನ ಹಣ್ಣು ಕೊಟ್ಟಿದ್ದಾರೆ. ಹಲಸಿನ ಹಣ್ಣು ನಾವು ಈ ವರ್ಷ ತಿನ್ನಲೇ ಇಲ್ಲ. ವರ್ಷ ಎಲ್ಲ ನಮಗೆ ಕೆಳಗೆ ಮನೆಯಲ್ಲಿ ಮರದಲ್ಲಿ ಆಗ್ತಿತ್ತು, ಈ ವರ್ಷ ಅದರಲ್ಲಿ ಆಗಲಿಲ್ಲ. ಹಾಗಾಗಿ ಇವತ್ತು ಹಲಸಿನ ಹಣ್ಣು ತಿನ್ನಲೇ ಇಲ್ಲ ಈ ಈ ವರ್ಷದಲ್ಲಿ ನಾವು. ಈಗ ಒಬ್ಬರು ಕೊಟ್ಟಿದ್ದಾರೆ, ಈಗ ಅದನ್ನು ಕಟ್ ಮಾಡಬೇಕು. ಮತ್ತು ಇನ್ನೊಬ್ಬರು ಎರಡು ಹಲಸಿನ ಕಾಯಿ ಕೊಟ್ಟಿದ್ದಾರೆ, ಅದು ಉಪ್ಪು ನೀರಲ್ಲಿ ಹಾಕಲಿಕ್ಕೆ. ಅಂದರೆ ಹಲಸಿನ ಕಾಯನ್ನು ಉಪ್ಪು ನೀರಲ್ಲಿ ಹಾಕಿಟ್ಟರೆ ಅದು ಪದಾರ್ಥ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಒಂದು ಒಂದು ತಿಂಗಳ ಬಿಟ್ಟ ನಂತರ ಅದು ಉಪ್ಪು ಎಳೆದುಕೊಳ್ತದಲ್ಲ, ಅದು ಒಳ್ಳೆಯದಾಗ್ತದೆ. ಹಲಸಿನ ತೊಳೆ ಅದು ಕಡಲೆ ಹಾಕಿ ಗಸಿ ಮಾಡಲಿಕ್ಕೆ ನನ್ನದೊಂದು ರೆಸಿಪಿ ಇರಬೇಕದು ವ್ಲಾಗಲ್ಲಿ. ನಮ್ಮದೆಲ್ಲ ಫೇವ್ರೇಟ್, ನಂದು ಫೇವ್ರೇಟ್ ಅದು ಹಲಸಿನ ಕಾಯಿ ಉಪ್ಪು ನೀರಲ್ಲಿ ಹಾಕಿಟ್ಟರೆ. ಈಗ ಹಾಕಿಟ್ಟರೆ ಮತ್ತು ಅದು ಒಂದು ವರ್ಷದ ತನಕ ಏನು ಹಾಳಾಗೋದಿಲ್ಲ, ಯಾವಾಗ ಬೇಕಿದ್ದರೂ ಪದಾರ್ಥ ಮಾಡ್ಬೋದು. ಬನ್ನಿ ತೋರಿಸ್ತೇನೆ ನಿಮಗೆ. ಈ ವರ್ಷದ ಮೊದಲ ಹಲಸಿನ ಹಣ್ಣು ನಮಗೆ. ಈ ವರ್ಷ ತಿನ್ನಲೇ ಇಲ್ಲ ಹಲಸಿನ ಹಣ್ಣು. ಇದು ಇದೊಬ್ಬರು ಕೊಟ್ಟಿದ್ದಾರೆ, ಈಗ ಕಟ್ ಮಾಡಬೇಕು. ಒಳ್ಳೆ ಪರಿಮಳ ಬರ್ತಾ ಉಂಟು. ಈಗ ಒಳಗಡೆ ಹೇಗೆ ಉಂಟು ಅಂತೇಳಿ ನೋಡಬೇಕು. ಇದು ಹಲಸಿನ ಹಣ್ಣು ಕಲರ್ ಇಲ್ಲ, ವೈಟ್ ಕಲರೇ, ಡಾರ್ಕ್ ಯೆಲ್ಲೋ ಕಲರ್ ಏನಿಲ್ಲ.
ಸ್ಮೆಲ್ ಬರ್ತಾ ಉಂಟು.
ನಿಂಗೆ ಬೇಡ, ಬಾ ಬೇಗ ತಿನ್ನಿ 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 ತಿನ್ನಿ, ಉದ್ಘಾಟನೆ ಮಾಡಿ. ಸಿಹಿಯ ಚಪ್ಪೆಯ? ಸಿಹಿಯ.
ಹಲಸಿನ ಹಣ್ಣು ವೈಟ್ ಕಲರ್ ಇತ್ತು, ಆದರೆ ಸಿಹಿ ಇತ್ತು. ಕೆಲವೊಂದು ಸ್ವಲ್ಪ ಚಪ್ಪೆ ಕೂಡ ಇತ್ತು. ಒಳ್ಳೆದಿತ್ತು, ಇಷ್ಟ ಆಯಿತು ಈ ವರ್ಷದ್ದು, ಒಂದು ಖುಷಿ ಆಯಿತು ತಿಂದದ್ದು.
ಇದು ಕಾಯಿ ಹಲಸಿನ ಹಣ್ಣು ನಮಗೆ ಉಪ್ಪು ನೀರಲ್ಲಿ ಹಾಕಲಿಕ್ಕೆ, ಉಪ್ಪಟ್ಟು ಪಚ್ಚಿರ್ ಮಾಡಲಿಕ್ಕೆ. ಉಪ್ಪು ನೀರಲ್ಲಿ ಹಾಕಿಟ್ಟರೆ ಉಂಟಲ್ಲ, ಯಾವಾಗ ಬೇಕಾದರೂ ಪದಾರ್ಥ ಮಾಡ್ಬೋದು. ಇದು ನಮ್ಮದು ಮಂಗಳೂರಿನವರಿಗೆ ಫೇಮಸ್, ತುಂಬ ಇಷ್ಟವಾದಂಥ ಒಂದು ಪದಾರ್ಥ. ಉಪ್ಪಟ್ಟು ಪಚ್ಚಿರ್ ಅಂದರೆ ಎಲ್ಲರಿಗೂ ಇಷ್ಟ ಮಂಗಳೂರಲ್ಲಿ.
ಇದರಲ್ಲಿ ಹಲಸಿನ ತೊಳೆ ಕಮ್ಮಿ ಇತ್ತು, ಅದರಲ್ಲಿ ಅದರ ಸಪೂರದ ಕಸ ಥರ ಇರ್ತದಲ್ಲ, ಅದು ನಾವು ಬಿಸಾಡ್ತೇವೆ, ಅದು ಜಾಸ್ತಿ ಇತ್ತು. ಹಾಗಾಗಿ ಕಷ್ಟ ಆಯಿತು ಕಟ್ ಮಾಡಲಿಕ್ಕೆ ಸ್ವಲ್ಪ. ಪದಾರ್ಥ ಮಾಡಿ ತಿನ್ನುವಾಗ ಖುಷಿ ಆಗ್ತದೆ, ಇದರಲ್ಲಿ ಕೆಲಸ ಮಾತ್ರ ತುಂಬ ಜಾಸ್ತಿ. ಇದರ ಕೆಲಸ ನೋಡುವಾಗ ಬೇಡ ಅಂತ ಆಗ್ತದೆ. ಅದು ಅಂಟಲ್ವ, ಅದು ಅಂಟೆಲ್ಲ ಅಲ್ಲಿ ಸಿಟೌಟಲ್ಲೆಲ್ಲ ಅಂಟ್ತದೆ, ಮತ್ತು ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ನೋಡಿ, ಅದು ತೊಳೆ ಕಮ್ಮಿ ಇತ್ತು, ಹಾಗಾಗಿ ಅದು ಬರ್ತಾನೆ ಇರಲಿಲ್ಲ ನೋಡಿ, ತುಂಬ ಗಟ್ಟಿ ಇತ್ತು.
ಹಸ್ಬೆಂಡ್ ಡ್ಯೂಟಿಯಿಂದ ಬಂದ್ರಷ್ಟೇ, ಹಾಗಾಗಿ ಅತ್ತೆ ಬೇಗನೆ ಕಟ್ ಮಾಡಿ ಕೊಟ್ಟರು. ಒಮ್ಮೆ ಕಟ್ ಮಾಡಿ ಹಾಕಿದರೆ ಅದ್ರಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇರ್ತದಲ್ಲ. ನೋಡಿ, ಕ್ಲೀನ್ ಮಾಡಿ ಆದ ನಂತರ ಈ ರೀತಿ ಇರ್ತದಲ್ಲ. ಇದನ್ನು ಉಪ್ಪು ಉಂಟಲ್ಲ, ಕಲ್ಲುಪ್ಪು ಜೊತೆ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಡುದು. ಆ ಕಲ್ಲುಪ್ಪೇ ನೀರಾಗಿ ಮತ್ತೆ ನೀರು ಜೊತೆ ಇದು ಗಟ್ಟಿ ಆಗ್ತದೆ ಇದು.
ಇವತ್ತು ಕಡಲೆ ಮತ್ತು ಬಟಾಟೆ ಗಸಿ ಮಾಡ್ತಾ ಇದ್ದೇನೆ. ಅದಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ಅಂತ ನೋಡುವ. ಒಂದು ಹತ್ತು ಉದ್ದ ಮೆಣಸು, ಒಂದು ಐದು ಗಿಡ್ಡ ಮೆಣಸು ಫ್ರೈ ಮಾಡ್ತಾ ಇದ್ದೇನೆ. ಒಂದು ಮುಕ್ಕಾಲು ಕೆ ಜಿಯಷ್ಟು ಬಟಾಟೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ನೂರು ನೂರ ಐವತ್ತು ಗ್ರಾಮಷ್ಟು ಕಡಲೆಯನ್ನು ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದೆ. ಇಲ್ಲಿ ಒಂದು ಸ್ಪೂನಷ್ಟು ಉದ್ದಿನ ಬೇಳೆ, ಒಂದು ಸ್ಪೂನಷ್ಟು ಹೆಸರು ಬೇಳೆ ತಗೊಂಡಿದ್ದೇನೆ. ಇದನ್ನು ಕೂಡ ಫ್ರೈ ಮಾಡಬೇಕು. ಒಂದು ಸ್ಪೂನಷ್ಟು ಕೊತ್ತಂಬರಿ, ಅರ್ಧ ಸ್ಪೂನಷ್ಟು ಜೀರಿಗೆ. ಕಡಲೆಯನ್ನು ಸ್ವಲ್ಪ ಮೊದಲಿಗೆ ಬೇಯಲಿಕ್ಕೆ ಇಡ್ತೇನೆ. ಕಡಲೆ ಒಂದು ಅರ್ಧ ವಾಸಿ ಬೆಂದ ನಂತರ ಬಟಾಟೆ ಹಾಕ್ತೇನೆ. ಬಟಾಟೆ ಬೇಗನೆ ಬೇಯ್ತದಲ್ಲ. ಸ್ವಲ್ಪ ಎಣ್ಣೆ ಹಾಕಬೇಕು ಬಾಣಲೆಗೆ. ಕರಿಬೇವು, ಒಂದು ಈರುಳ್ಳಿ, ನಾಲ್ಕು ಬೆಳ್ಳುಳ್ಳಿ. ಫ್ರೈ ಮಾಡಿರುವ ಈರುಳ್ಳಿ ಬೆಳ್ಳುಳ್ಳಿಯನ್ನು ಇದಕ್ಕೆ ರುಬ್ಲಿಕ್ಕೆ ಹಾಕಬೇಕು. ಒಂಚೂರು ಹುಳಿ, ಒಂದು ಟೊಮೆಟೊ ಹಾಕ್ತೇನೆ, ಹಾಗಾಗಿ ಹುಳಿ ಸ್ವಲ್ಪ ಸಾಕು. ಇನ್ನು ಒಂದು ನಾಲ್ಕು ಹಿಡಿಯಷ್ಟು ತೆಂಗಿನಕಾಯಿ. ಈಗ ಬಟಾಟೆ ಕೂಡ ಬೇಯಲಿಕ್ಕೆ ಹಾಕ್ತಾ ಇದ್ದೇನೆ. ಇದೀಗ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ ಕಟ್ ಮಾಡಿರೋದು ಹಾಕ್ತೇನೆ. ಈಗ ರುಬ್ಬಿರುವ ಮಸಾಲೆಯನ್ನು ಕೂಡ ಇದಕ್ಕೆ ಹಾಕುವ. ಇದು ಗಸಿ ಅಲ್ಲ, ತುಂಬ ತೆಳ್ಳಗೆ ಮಾಡೋದು ಬೇಡ. ಒಂಚೂರು ನೀರು ಹಾಕ್ತೇನೆ, ಸಾಕು. ಇದೀಗ ಪದಾರ್ಥ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಡ್ತೇನೆ.
ಇವತ್ತು ನೋಡಿ, ಅದು ಮೂರು ಮೊಗ್ಗೆ ಇತ್ತಲ್ಲ ಬ್ರಹ್ಮ ಕಮಲ ಹೂವಿದ್ದು, ಅದು ಅರಳಿದೆ. ಅಂದರೆ ನಮಗೆ ಗೊತ್ತೇ ಇರಲಿಲ್ಲ ಇವತ್ತು ಅರಳ್ತದೆ ಅಂತೇಳಿ. ನಾನು ಹೀಗೆ ಕೆಲಸ ಮಾಡಿ ಒಂದು ಏಳು ಗಂಟೆ ಆಯ್ತು ನನಗೇನೋ ಡೌಟ್ ಆಯಿತು. ನಾನು ಮಗನ ಹತ್ರ ಹೇಳಿದೆ, ಹೂವು ಅರಳಿದ ನೋಡು ಅಂತೇಳಿ. ಅವನು ಹೇಳ್ದ, ಅಮ್ಮ ಅರಳಿದೆ ಅಂತ. ನನಗೆ ಅನಿಸಿತು ಇವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ. ನೋಡುವಾಗ ಹೌದು ಅರಳಿತ್ತದು. ಆಮೇಲೆ ಸ್ವಲ್ಪ ಪೂಜೆ ಎಲ್ಲ ಮಾಡಿದ್ವಿ, ಊದುಬತ್ತಿ ಕಡ್ಡಿ ಹಿಡಿದು ದೀಪ ಎಲ್ಲ ಹಚ್ಚಿ ಕೈ ಮುಗಿದು ಪೂಜೆ ಎಲ್ಲ ಮಾಡಿದ್ವಿ. ನಾನಂತೂ ಅದರ ಪಕ್ಕನೇ ನಿಂತು ನೋಡ್ತಾ ಇದ್ದೆ, ನನಗೆ ಮನೆ ಒಳಗೆ ಹೋಗಲಿಕ್ಕೆ ಬೇಡ, ಇದರ ಹತ್ರನಿದ್ದೆ. ಈ ಹೂವನ್ನು ನೋಡಲಿಕ್ಕೆ ಉಂಟಲ್ಲ, ಎರಡು ಕಣ್ಣು ಸಾಕಾಗುವುದಿಲ್ಲ, ದೇವರ ಹೂ ಅಲ್ವಾ, ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಮತ್ತು ಅದರಲ್ಲೊಂದು ಪರಿಮಳ ಕೂಡ ಬರ್ತದೆ, ಅದೊಂಥರ ಮೈಲ್ಡಾಗಿ ಒಂದು ಪರಿಮಳ ಉಂಟು, ತುಂಬ ರಿಲ್ಯಾಕ್ಸ್ ಅನಿಸ್ತದೆ ಮನಸ್ಸಿಗೆ, ಖುಷಿಯಾಯಿತು ನೋಡಿ. ಅದು ಏಳು ಗಂಟೆಗೆ ಅರಳಲಿಕ್ಕೆ ಸ್ಟಾರ್ಟ್ ಆದದ್ದು ಒಂದು ಹತ್ತು ಗಂಟೆ ತನಕ ಅರಳ್ತದೆ ನೋಡಿ. ಲಾಸ್ಟಿಗೆ ಎಷ್ಟು ದೊಡ್ಡದಾಗ್ತದೆ ಅರಳಿಕೊಂಡು ಬಂದು ಬಂದು ನೋಡಿ, ಈಗ ಎಷ್ಟು ದೊಡ್ಡದಾಗಿದೆ. ಫಸ್ಟಿಗೆ ಸ್ವಲ್ಪ ಸಣ್ಣದಿರ್ತದೆ. ಹತ್ತು ಗಂಟೆ ಹತ್ತು ಹತ್ತು ಗಂಟೆ ಅಷ್ಟೊತ್ತಿಗೆ ಫುಲ್ ಕಂಪ್ಲೀಟ್ ಅರಳ್ತದೆ ಅದು. ಹಾಂ, ಖುಷಿಯಾಯಿತು. ನಾನು ಅದರ ಹತ್ರನೇ ಬಂದು ಹೋಗ್ತಾ ಇದ್ದೆ, ಒಮ್ಮೆ ಒಳಗೆ ಹೋಗೋದು ಇನ್ನೊಮ್ಮೆ ಬರೋದು, ನೋಡೋದು ಏನಾಗಿದೆ ಏನಾಗಿದೆ ಅಂತ ಹೇಳಿ. ಖುಷಿ ಆಯಿತು ಈ ಹೂವನ್ನು ನೋಡಿ. ಮೂರು ಅರಳಿತು, ಹೋದ ವರ್ಷ ಒಂದು ಅರಳಿತ್ತು, ಈ ವರ್ಷ ಮೂರು ಅರಳಿದೆ ನೋಡಿ. ಬೆಳಗ್ಗೆ ಆಗುವಾಗ ಸೂರ್ಯನ ಬೆಳಕು ಬಿದ್ದ ತಕ್ಷಣ ಉಂಟಲ್ಲ, ಇದು ಹೀಗೆ ಬಾಡಿ ಹೋಗ್ತದೆ. ಈ ಬಾಡಿ ಹೋದದ್ದನ್ನು ನೋಡುವಾಗ ಮನಸ್ಸಿಗೆ ಬೇಜಾರಾಗ್ತದೆ, ಅಂದರೆ ಅಷ್ಟು ರಾತ್ರಿ ಅರಳಿತ್ತಲ್ವ, ಹೀಗೆ ಹೀಗೆ ಬಾಡಿ ಹೋಗಿದೆ ಅಂತ ಹೇಳಿ. ಎಷ್ಟೆಷ್ಟು ದೊಡ್ಡ ಮೊಗ್ಗು ನೋಡಿ, ಗೊತ್ತಾಗ್ತದಲ್ಲ ನಿಮಗೆ ನೋಡುವಾಗ ವಿಡಿಯೋದಲ್ಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ.